ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಭವ್ಯಗೌಡ ಮತ್ತು ಕರ್ಣ ಸೀರಿಯಲ್ಗೆ ಬಂದೊದಗಿರೋ ಸಂಕಷ್ಟ ನಿವಾರಣೆಯಾಗುವಂತೆ ಕಾಣ್ತಾ ಇಲ್ಲ. ಕಲರ್ಸ್ ಕನ್ನಡ ವಾಹಿನಿ ಕೋರ್ಟ್ ಮೆಟ್ಟಿಲೇರಿರೋದ್ರಿಂದ ಈಗಲೇ ಈ ಸಮಸ್ಯೆ ಬಗೆಹರಿಯೋ ಸಾಧ್ಯತೆ ಕಮ್ಮಿ. ಒಂದು ಚಾನೆಲ್ನವರು ಒಬ್ಬ ಕಲಾವಿದರ ವಿರುದ್ಧ, ಅದರಲ್ಲೂ ಅವರು ನಟಿಸುವಂತ ಸಿನಿಮಾ ಆಗ್ಲಿ ಧಾರಾವಾಹಿಯನ್ನಾಗ್ಲಿ ನಿಲ್ಲಿಸ್ಬೇಕು, ಆ ಧಾರಾವಾಹಿಯ ಪ್ರಸಾರಕ್ಕೆ ಅವಕಾಶ ನೀಡಬಾರ್ದು, ತಡೆ ನೀಡಬೇಕು ಅಂತ ಕೋರ್ಟ್ ಮೆಟ್ಟಿಲೇರಿದ್ದು ಬಹುಶಃ ಇದೇ ಫಸ್ಟ್ ಅನ್ಸುತ್ತೆ. ಹೀಗಾಗಿ ಈ ಪ್ರಕರಣ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಹುಟ್ಟು ಹಾಕಿರೋದು. ಆತ್ಮೀಯರೇ, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಮಾಹಿತಿ ಪ್ರಕಾರ ಭವ್ಯಗೌಡ 6 ತಿಂಗಳ ಅಗ್ರಿಮೆಂಟ್ ಮುಗಿಯೋ ಮೊದಲೇ ಇನ್ನೊಂದು ಚಾನೆಲ್ಗೆ ಹೋಗಿದ್ದಾರೆ ಅನ್ನೋದು ಆರೋಪ. ನಟಿ ಭವ್ಯಗೌಡ ಕಲರ್ಸ್ ಕನ್ನಡದಲ್ಲಿ ಕೊನೆಯದಾಗಿ ಕಾಣಿಸಿಕೊಂಡಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಗೀತಾ ಸೀರಿಯಲ್ ಮೂಲಕ ಕಲರ್ಸ್ ಕನ್ನಡದಲ್ಲಿ ಕಾಣಿಸಿಕೊಂಡ ನಟಿ ಭವ್ಯಗೌಡ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ 100ಕ್ಕೂ ಹೆಚ್ಚು ದಿನ ಉಳಿದಿದ್ರು. ಫಿನಾಲೆ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಬಂದಿದ್ರು. ಇದೇ ಕೊನೆ ಮತ್ತೆಂದು ಕಲರ್ಸ್ ಕನ್ನಡದಲ್ಲಿ ಕಾಣಿಸ್ಕೊಳ್ಳಿಲ್ಲ. ಕೆಲವೊಂದು ಪತ್ರಿಕೆಯಲ್ಲಿ ಸುದ್ದಿಯಾಗಿರೋ ಪ್ರಕಾರ ಕಲರ್ಸ್ ಕನ್ನಡದವರು ಹಲವು ಆಫರ್ ಕೊಟ್ರು ಭವ್ಯಗೌಡ ಅದನ್ನೆಲ್ಲ ರಿಜೆಕ್ಟ್ ಮಾಡಿದ್ರು ಅನ್ನೋ ಮಾತಿದೆ. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಇಂತಹದೊಂದು ಸುದ್ದಿ ಮಾತ್ರ ಹರಿದಾಡ್ತಾ ಇದೆ. ಆದ್ರೆ ಈಗ ಸದ್ದು ಮಾಡ್ತಿರೋ ಸುದ್ದಿ ಇದಲ್ಲ. ಭವ್ಯಗೌಡ ಮೇಲೆ ಯಾಕೆ ಕಲರ್ಸ್ ಕನ್ನಡದವರು ಈ ಮಟ್ಟಿಗೆ ಮುನ್ಸ್ಕೊಂಡಿದ್ದು, ಯಾರಿಗೂ ಇಲ್ಲದ ಈ ಶಿಕ್ಷೆ ಭವ್ಯಗೌಡಗೆ ಯಾಕೆ ಅನ್ನೋದು ಯಕ್ಷ ಪ್ರಶ್ನೆ. ಯಾಕಂದ್ರೆ ಭವ್ಯಗೌಡ ಜೊತೆ ಬಿಗ್ ಬಾಸ್ ನಲ್ಲಿ ಕಾಣಿಸಿಕೊಂಡಿದ್ದ ಇನ್ನೂ ಹಲವು ಕಲಾವಿದರು ಈಗಾಗ್ಲೇ ಬೇರೆ ಬೇರೆ ಚಾನೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಟಿ ಐಶ್ವರ್ಯ ಕಲರ್ಸ್ ಕನ್ನಡ ಬಿಟ್ಟು ಸ್ಟಾರ್ ಸುವರ್ಣಗೆ ಹೋಗಿದ್ದಾರೆ. ಅವರಿಗೆ ಇಲ್ಲದ ಶಿಕ್ಷೆ ಇವ್ರಿಗೆ ಯಾಕೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಸ್ವತಃ ಕರ್ಣ ಸೀರಿಯಲ್ ಹೀರೋ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಕೂಡ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ಕಲರ್ಸ್ ಕನ್ನಡ ಅನ್ನೋದು ಕನ್ನಡ ಎಂಟರ್ಟೈನ್ಮೆಂಟ್ ಚಾನೆಲ್ಗಳ ಪಾಲಿಗೆ ಅತಿ ದೊಡ್ಡ ಚಾನೆಲ್. ಅದೆಷ್ಟೋ ಕಲಾವಿದರ ಪಾಲಿಗೆ ಅನ್ನದಾತವಾಗಿದೆ. ನೂರಾರು ಕಲಾವಿದರು ಇದೇ ಚಾನೆಲ್ ಮೂಲಕ 3 ಹೊತ್ತಿನ ಊಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದೆಷ್ಟೋ ಕಲಾವಿದರಿಗೆ ಬದುಕು ಕಟ್ಟಿಕೊಟ್ಟಂತ ಚಾನೆಲ್ ಇದು. ಇದೇ ರೀತಿ ಭವ್ಯ ಕೂಡ ಇದೇ ಚಾನೆಲ್ ಮೂಲಕ ಬದುಕು ಕಟ್ಕೊಂಡವರು. ಬಹುಶಃ ಗೀತಾ ಸೀರಿಯಲ್ ನಲ್ಲಿ ಅವಕಾಶ ಸಿಗದಿದ್ರೆ ಇವತ್ತು ಏನಾಗಿರ್ತಿದ್ರೋ ಗೊತ್ತಿಲ್ಲ. ಕಲಾವಿದೆ ಆಗದೆಯೂ ಇರಬಹುದಿತ್ತು. ಒಂದು ವೇಳೆ ಕಲಾವಿದೆ ಆದ್ರೂ ಈ ಮಟ್ಟಿಗಿನ ನೇಮು ಫೇಮು ಸಿಗದೆಯೂ ಇರಬಹುದಿತ್ತು. ಹೀಗಾಗಿ ಭವ್ಯಗೌಡ ಇವತ್ತು ಯಾವುದೇ ಚಾನೆಲ್ಗೆ ಹೋಗ್ಲಿ ಬಿಡಲಿ, ಭವ್ಯ ಪಾಲಿಗೆ ಕಲರ್ಸ್ ಕನ್ನಡವೇ ತವರು ಮನೆ. ಇದಂತೂ 100ಕ್ಕೆ 100 ಸತ್ಯ. ಆತ್ಮೀಯರೇ, ಭವ್ಯ ವಿಷಯವಾಗಿ ಕಲರ್ಸ್ ಕನ್ನಡದವರು ಕೋರ್ಟ್ ಮೆಟ್ಟಿಲೇರ್ತಾ ಇದ್ದಂತೆ ಐಶ್ವರ್ಯ ಬಗ್ಗೆ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಐಶ್ವರ್ಯಾಗೆ ಇಲ್ಲದ ಶಿಕ್ಷೆ ಭವ್ಯಾಗೆ ಮಾತ್ರ ಯಾಕೆ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ.
ಬಿಗ್ ಬಾಸ್ ಸೀಸನ್ 12ಕ್ಕೆ ನಟಿ ಐಶ್ವರ್ಯ ಮತ್ತು ಭವ್ಯ ಇಬ್ರು ಒಟ್ಟಿಗೆ ಬಂದ್ರು. ಇಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು 2 ವಾರ ಹೆಚ್ಚು ಕಮ್ಮಿ ಆಗಿತ್ತು ಅಷ್ಟೇ. ಅಗ್ರಿಮೆಂಟ್ ಅಂತ ಬಂದಾಗ ಎಲ್ರಿಗೂ ಒಂದೇ ಆಗಿರುತ್ತೆ. ಐಶ್ವರ್ಯ ಬಳಿಯು ಭವ್ಯ ಗೌಡರಂತೆ ಅಗ್ರಿಮೆಂಟ್ ಮಾಡಿಸ್ಕೊಂಡಿರ್ತಾರೆ. ಬಿಗ್ ಬಾಸ್ ಶೋ ಮುಗಿದ 6 ತಿಂಗಳುಗಳ ಕಾಲ ಇನ್ನೊಂದು ಚಾನೆಲ್ಗೆ ಹೋಗದಂತೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದು ಪಕ್ಕ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಪ್ರಸಾರ ಆಗಿತ್ತು. ಈ ರಿಯಾಲಿಟಿ ಶೋನಲ್ಲಿ ನಟಿ ಐಶ್ವರ್ಯ ಕೂಡ ಸ್ಪರ್ಧಿಯಾಗಿದ್ರು. ಭವ್ಯ ಗೌಡಗೆ ಅವಕಾಶ ಕೊಟ್ರು ಭವ್ಯ ಗೌಡ ಮಾತ್ರ ಬಂದಿರ್ಲಿಲ್ಲ. ಅನಾರೋಗ್ಯದ ಕಾರಣ ನೀಡಿ ಕಾರ್ಯಕ್ರಮದಿಂದ ಹೊರಗುಳಿದಿದ್ರಂತೆ. ಆತ್ಮೀಯರೇ, ಸದ್ಯಕ್ಕೆ ಐಶ್ವರ್ಯ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರೋ ಆಸೆ ಅನ್ನೋ ಸೀರಿಯಲ್ನಲ್ಲಿ ಹೊಸ ಪಾತ್ರಧಾರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ವೇಳೆ 6 ತಿಂಗಳ ಅಗ್ರಿಮೆಂಟೇ ಅನ್ನೋದಾದ್ರೆ ಇವರಿಗೂ ಇದು ಅಪ್ಲೈ ಆಗಬೇಕಿತ್ತಲ್ವಾ ಅನ್ನೋದು ಜನರ ಪ್ರಶ್ನೆ. ಬರೀ ಭವ್ಯಾಗೆ ಮಾತ್ರ ಯಾಕೆ ಈ ಶಿಕ್ಷೆ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗೋದಕ್ಕೆ ರೆಡಿಯಾಗಿದ್ದ ಕರ್ಣ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಬರೀ ಬರೀ ಪ್ರೋಮೋದಿಂದಲೇ ಭಾರಿ ನಿರೀಕ್ಷೆ ಹುಟ್ಟಾಕ್ಸಿತ್ತು. ಅದರಲ್ಲೂ ದೊಡ್ಡ ಪ್ರೊಡಕ್ಷನ್ ಹೌಸೆ ಈ ಧಾರಾವಾಹಿಯನ್ನ ನಿರ್ಮಾಣ ಮಾಡಿತ್ತು. ಹೀಗಾಗಿ ಸೀರಿಯಲ್ ಕೂಡ ಅದ್ಧೂರಿಯಾಗಿ ಮೂಡಿ ಬರ್ತಾ ಇತ್ತು. ಟಿಆರ್ಪಿಯಲ್ಲಿ ಕಲರ್ಸ್ಗೆ ಟಕ್ಕರ್ ಕೊಡ್ತಾ ಇದ್ದಿದ್ದಂತೂ ಸತ್ಯ. ನಮಗ್ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಕರ್ಣ ಧಾರಾವಾಹಿಯಲ್ಲಿ ಭವ್ಯ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಭವ್ಯಾರನ್ನ ಸಂಪರ್ಕ ಮಾಡೋ ಕೆಲಸವನ್ನ ಕಲರ್ಸ್ ಕನ್ನಡ ತಂಡ ಮಾಡಿತ್ತಂತೆ. ಆದ್ರೆ ಭವ್ಯ ಗೌಡ ಯಾವುದಕ್ಕೂ ಅಷ್ಟಾಗಿ ರಿಯಾಕ್ಟ್ ಮಾಡಿರ್ಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಏನೇ ಇದ್ರೂ ನ್ಯಾಯಾಲಯದಲ್ಲಿ ನೋಡ್ಕೊಳ್ಳೋಣ ಅಂದಿದ್ರಂತೆ. ಇದೇ ಕಾರಣಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಕೂತು ಮಾತನಾಡಿದ್ರೆ ಇಷ್ಟೆಲ್ಲ ಸಮಸ್ಯೆ ಇರ್ತಾ ಇರ್ಲಿಲ್ವೋ ಏನೋ. ಆತ್ಮೀಯರೇ, ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ನಟಿ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಒಂದಿಷ್ಟು ಮಾಹಿತಿ ಹಂಚ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರೋ ನಟಿ ನಮ್ರತಾ ಗೌಡ, 16ನೇ ತಾರೀಕು ಸೋಮವಾರ ಪ್ರಸಾರವಾಗಬೇಕಿದ್ದ ಕರ್ಣ ಸೀರಿಯಲ್ ಯಾಕೆ ಪ್ರಸಾರ ಆಗ್ಲಿಲ್ಲ ಅಂತ ಅನೇಕರು ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಅದಕ್ಕೆ ಮೊದಲನೆಯದಾಗಿ ಇಡೀ ತಂಡದ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಹಲವು ಕಾರಣಗಳಿಂದ, ತುಂಬಾ ಕಾಂಪ್ಲಿಕೇಶನ್ಗಳಿಂದಾಗಿ ನಾವು ಬರೋದಕ್ಕೆ ಆಗ್ಲಿಲ್ಲ. ಆದ್ರೆ ಖಂಡಿತ ನಾವೆಲ್ಲರೂ ನಿಮ್ಮನ್ನ ಮನರಂಜಿಸೋಕೆ ಬಂದೇ ಬರ್ತೀವಿ. ನಮ್ಮ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರ್ಲಿ. ಈ ಧಾರಾವಾಹಿಯಲ್ಲಿ ಇಡೀ ತಂಡದ ಶ್ರಮ ಇದೆ. ತುಂಬಾ ಪ್ರೀತಿಯಿಂದ ಈ ಪ್ರಾಜೆಕ್ಟ್ ಮಾಡಿದ್ದೇವೆ. ನೀವು ಈ ಧಾರಾವಾಹಿಯನ್ನ ಇಷ್ಟಪಡ್ತೀರಿ ಅನ್ನೋ ನಂಬಿಕೆ ನನಗಿದೆ. We will see you soon ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲೂ ಕೂಡ ಭವ್ಯ ವಿಷಯವಾಗಿ ಮಾತನಾಡಿಲ್ಲ. ಇನ್ನು ಕಿರಣ್ ರಾಜ್ ಕೂಡ ಕಿರುತೆರೆ ವೀಕ್ಷಕರ ಕ್ಷಮೆ ಕೇಳಿದ್ದಾರೆ. ನಮ್ಮ ಧಾರಾವಾಹಿಗೆ ಒಂದಿಷ್ಟು ಲೀಗಲ್ ಸಮಸ್ಯೆಯಾಗಿದೆ. ಈ ಧಾರಾವಾಹಿ ಪ್ರಸಾರ ಆಗೋದು ವಿಳಂಬ ಆಗುತ್ತೆ. ಖಂಡಿತವಾಗಿಯೂ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ ಅಂದಿದ್ದಾರೆ. ಒಟ್ನಲ್ಲಿ ಭವ್ಯ ಅವರ 6 ತಿಂಗಳ ಅಗ್ರಿಮೆಂಟ್ ಒಂದಿಡೀ ಸೀರಿಯಲ್ ತಂಡಕ್ಕೆ ದೊಡ್ಡ ಹೊಡೆತ ಕೊಟ್ಟಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.